ನೋಡಿ, ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದ ವತಿಯಿಂದ ಇವತ್ತು ಈ ನಾವು ತಲೆ ಕೆಟ್ಟು ನಮಗೆ ಬೇಜಾರಾಗಿ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಯಾವ ರೀತಿ ಹೊಂಡಗಳಂದರೆ ನೋಡಿರಿ, ವೀಕ್ಷಣೆ ಮಾಡಿಕೊಡ್ರಿ. ಇದು ಹೊಂಡಗಳಲ್ಲ, ಇದು ಗಟಾರ ಇದು. ದಯವಿಟ್ಟು ತಮಗೆ ನಾನು ಸರಿಯಾಗಿ ತೋರಿಸ್ತೀನಿ. 1-1.5 ಕಿಲೋಮೀಟ್ರು ಈ ರೋಡನ್ನು ವೀಕ್ಷಣೆ ಮಾಡುವ ವಾಹನ ಚಾಲಕರು ತುಂಬ ಕಷ್ಟದಲ್ಲಿ ಯಾವ ವಾಹನ ಚಾಲನೆ ಮಾಡಬೇಕು ಉದ್ದೇಶದಿಂದ ಆಗ್ತಾ ಇದೆ. ನೋಡಿ, ಯಾವ ರೀತಿ ಅಂದರೆ ಇದು ರೋಡಲ್ಲ, ರೋಡಿನ ಮಧ್ಯ ಗಟಾರ ಹೊಡೆದಂಗಾಗಿದೆ. ಯಾವುದೇ ವಾಹನವನ್ನು ಸಂಚಾರ ಮಾಡಬೇಕಂದ್ರೆ ತುಂಬ ಹುಷಾರಾಗಿ ಸಂಚರಿಸಬೇಕು. ಈ ರೀತಿ ಪರಿಸ್ಥಿತಿ ಬಂದಿದೆ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸಿದ್ದಾಪುರ ತಾಲೂಕಿನ ಭೀಮಣ್ಣ ನಾಯ್ಕ್ ಅವರವರ ಕ್ಷೇತ್ರ. ದಯವಿಟ್ಟು ಈಗ ನೋಡಿ, ಈಗ ಬರುವಂಥ ನೋಡಿ, ಈಗ ಸುಪ್ರಸಿದ್ಧ ಜೋಗ ಜಲಪಾತಕ್ಕೆ ಹೋಗುವಂಥ ಇದು ಸಿದ್ದಾಪುರ ಮೂಲದ ಮುಖ್ಯ ಹೆದ್ದಾರಿಯಾಗಿದೆ. ಇದರಲ್ಲಿ ಈ ರೀತಿ ಪ್ರವಾಸಿಗರು ಈ ಹೊಂಡಗಳ ಹಾವಳಿ, ನಾಳೆ ಏನಾದರೂ ಅನಾಹುತವಾದರೆ ಇದಕ್ಕೆ PWD ಇಲಾಖೆಯವರ ಹೊಣೆನೋ ಇಲ್ಲ ಶಾಸಕರ ಹೊಣೆನೋ ಅಂತ ಹೇಳಿ ಶಾಸಕರೇ ಉತ್ತರ ಕೊಡಲಿ. ಇದಕ್ಕೆ ದಯವಿಟ್ಟು 2 ದಿನ ಶಾಸಕರಿಗೆ ಗಡುವು ಕೊಡ್ತೀವಿ. 2 ದಿನದೊಳಗೆ ಇದು ಏನಂತ ಸರಿಪಡಿಸ್ಕೊಡ್ಬೇಕು. ಯಾಕಂದರೆ ಇನ್ನೊಂದು 3-4 ದಿವಸಗಳಲ್ಲಿ ಗಣೇಶ ಚತುರ್ಥಿ ಹಬ್ಬ ಬರುತ್ತೆ. ಎಲ್ಲರೂ ತುಂಬ ಹಳ್ಳಿ ಅಲ್ಲಿ ಇಲ್ಲಿಂದ ತಮ್ಮ ಊರುಗಳಿಗೆ ಮರಳಿಸಿ ಹಬ್ಬ ಆಚರಣೆ ಮಾಡೋಕ್ಕೆ ಇಲ್ಲಿಗೆ ಬರ್ತಾ ಇದ್ದಾರೆ. ನಾಳೆ ಏನಾದರೂ ಅನಾಹುತಗಳಾದರೆ ಇದಕ್ಕೆ ಯಾರು ಹೊಣೆ, ಏನು? ಮುಂದಿನ ದಿನಗಳಲ್ಲಿ ಯಾರು ಹೇಳೋರು ಕೇಳೋರೋ ಇಲ್ವೋ? ನೋಡಿ, ಏನು ಸಮಸ್ಯೆ ಅಂದರೆ ಭಾರಿ ತೊಂದರೆಯಿಂದ ಇದು ನೋಡಿ, ಇದು ಹೊಂಡ ಅಲ್ಲ, ಇದು ಗಟರ. ಇಲ್ಲಿ ಯಾರಾದರೂ ಮನುಷ್ಯ ಆದವನು ಓಡಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಇದು. ಆ ರೀತಿ ಪರಿಸ್ಥಿತಿಯಲ್ಲಿದೆ. ದಯವಿಟ್ಟು ನೀವು ಶಾಸಕರು ಗಮನಿಸಬೇಕು. ನೋಡ್ರಿ, ವಾಹನಗಳು ಎಷ್ಟು ತೊಂದರೆ ಅನುಭವಿಸ್ತಿದೆ ಅಂದರೆ ಅವರಿಗೆ ನೋಡಿ, ನೀವೇ ಗಮನ ಹರಿಸ್ರಿ ಶಾಸಕರೇ. PWD ಇಲಾಖೆ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸಿದ್ದಾಪುರ ತಾಲೂಕಿನಲ್ಲಿ PW ಇಲಾಖೆ ಇದ್ದರೂ ಇಲ್ಲದಂತಾಗಿದೆ. ಅವ್ರಿಗೆ ಹೇಳಿದ್ರು ಹೇಳೋ ಅಂತ ಹೇಳದೇ ಇದ್ದಂಥ ಪರಿಸ್ಥಿತಿಯಾಗಿದೆ. ದಯವಿಟ್ಟು ಅವ್ರು ನೋಡಿ, ನಮಸ್ಕಾರ. ಈ ಪರಿಸ್ಥಿತಿ ಅಂದರೆ ಒಬ್ಬ ವಾಹನ ಚಾಲಕರು ಯಾರಾದರೂ ಹುಷಾರಿಲ್ಲ, ಏನೋ ತೊಂದರೆ ಆಗಿದೆ, ಏನೋ ಪರಿಸ್ಥಿತಿ, ಅವರಿಗೆ ಗಮನ ಹರಿಸ್ಬೇಕು, ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ವಿಚಾರದಲ್ಲಿ ಅವರನ್ನು ಕರ್ಕೊಂಡು ಹೊಂಟ್ರೆ ಈ ಹೊಂಡದಲ್ಲೇ ಅವನು ಜೀವ ಹೋಗುತ್ತೆ ಬಿಟ್ಟರೆ ಅವನು ಹಾಸ್ಪಿಟ್ಲಿಗೆ ಸೇರೋದಿಲ್ಲ. ಈ ಪರಿಸ್ಥಿತಿ ಆಗಿದೆ. ಇದನ್ನು ಹೇಳೋರು ಕೇಳಲು ಇಡೀ ಸಿದ್ದಾಪುರ ತಾಲೂಕಿನಾದ್ಯಂತ ಇದೇ ರೀತಿ ಹೊಂಡಗಳ ಹಾವಳಿ. ದಯವಿಟ್ಟು ಶಾಸಕರು ಗಮನ ಹರಿಸಿ ಇದನ್ನು ಬಗೆಹರಿಸಬೇಕು. ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದಿಂದ ನಿಮಗೆ ಒತ್ತಾಯ ಇದೆ. ಇದನ್ನು 2 ಇಲ್ಲ 3 ದಿವಸದಲ್ಲಿ ಬಗೆಹರಿಸಲಿಲ್ಲ ಅಂದರೆ ದಯವಿಟ್ಟು ನಾವು ರಸ್ತೆ ತಡೆ ಮಾಡ್ತೀವಿ. ನಿಮಗೆ ನೇರವಾಗಿ ಇದು ಆಗ್ರಹ. ನೋಡಿ ಯಾವ ರೀತಿ ಯಾವ ಪರಿಯಾಗಿದೆ ನೋಡಿ. ಇದು ರಾತ್ರಿ ಸಮಯದಲ್ಲಿ ಯಾರಾದರೂ ಗೊತ್ತಿಲ್ಲದೆ ಬಂದು ಅನಾಹುತವಾಗಿದ್ದರೆ, ಏನಾದರೂ ಜೀವ ಹೋಗಿ ಜೀವಕ್ಕೆ ಏನಾದ್ರು ತೊಂದರೆ, ಕೈಕಾಲು ಮುರಿದು ಏನಾದರೂ ಅನಾಹುತ ಆದರೆ, ಏನಾದ್ರು ಸಮಸ್ಯೆ ಆದರೆ ಮುಂದಿನ ದಿನಗಳಲ್ಲಿ ನೋಡಿ ಇದೇನು ಹೊಂಡಗಳು, ಏನು ಪರಿಸ್ಥಿತಿ ಇದೆ ಇದು ನೋಡಿ. ನೋಡಿ ನೋಡಿ, ಏನೋ ನಮ್ಮ ಜಿಲ್ಲೆಗೆ ಬರ್ತಾರೆ ಪ್ರವಾಸಿಗರು, ಆ ಜೋಗ ಜಲಪಾತವನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳಿ.